ಆನೆ ತುಳಿತಕ್ಕೆ ಮತ್ತೊಂದು ಬಲಿ, ಮಡಬೂರಿನಲ್ಲಿ ರೈತ ಸಾವು. ಮನುಷ್ಯ ಮತ್ತು ಕಾಡಾನೆ ಸಂಘರ್ಷ ಹೆಚ್ಚಾಗಿದ್ದು, ಎನ್ಆರ್ಪುರ ತಾಲೂಕಿನ ಮುತ್ತಿನಕೊಪ್ಪದಲ್ಲಿ ರೈತರೊಬ್ಬರು ಕಾಡಾನೆ ದಾಳಿಗೆ ಮೃತಪಟ್ಟಿದ್ದಾರೆ. ಎನ್ಆರ್ಪುರ ತಾಲೂಕಿನಲ್ಲಿ ತಿಂಗಳ ಒಳಗೆ ಕಾಡಾನೆ ದಾಳಿಗೆ ಎರಡನೇ ಬಲಿಯಾಗಿದೆ. ಮಡಬೂರು ಸಮೀಪದ ಎಕ್ಕಡಬೈಲಿನ ರೈತ ಸಾವನ್ನಪ್ಪಿದ್ದಾನೆ. ಅಪ್ಪ ಮಗ ಇಬ್ಬರು ಎಮ್ಮೆ ಹುಡುಕಲು ಹೋದಾಗ ಘಟನೆ ನಡೆದಿದೆ ಎನ್ನಲಾಗಿದೆ. ಎಕ್ಕಡಬೈಲಿನ ಏಲಿಯಾಸ್ 75 ಮೃತ ದುರ್ದೈವಿ. ಮಗ ವರ್ಗೀಸ್ ರವರು ಎಮ್ಮೆಯನ್ನ ಹುಡುಕಲು ತೆರಳಿದ್ರು. ಆಗ ಕಾಡಾನೆ ಎಲಿಯಾಸ್ ಮೇಲೆ ದಾಳಿ ನಡೆಸಿದೆ. ಮೃತ ಎಲಿಯಾಸ್ ಕೇರಳದಿಂದ ಬಂದು ಅಡಿಕೆ ಬಾಳೆ ತೋಟ ಮಾಡಿಕೊಂಡಿದ್ರು ಅಂತ ತಿಳಿದು ಬಂದಿದೆ. ನವೆಂಬರ್ 30ರಂದು ಸೀತೂರಲ್ಲಿ ಉಮೇಶ್ ಎಂಬುವರನ್ನ ಕಾಡಾನೆ ಸಾಯಿಸಿತ್ತು. ಅರಣ್ಯ ಇಲಾಖೆ ವಿರುದ್ಧ ಮಲೆನಾಡಿಗರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಸ್ಥಳದಲ್ಲೇ ಗ್ರಾಮಸ್ಥರು, ಪೊಲೀಸರು, ಅರಣ್ಯಾಧಿಕಾರಿಗಳು ಸದ್ಯ ಇದೀಗ ಬೀಡು ಬಿಟ್ಟಿದ್ದಾರೆ.